ಯಾರ್ಯಾರು ನಾವು ಹೇಳ್ತಿದ್ವು, Priyank Kharge ಅವರು ಇಷ್ಟು ಮಾತಾಡ್ತಾರೆ, ದೇಶದ್ದೆಲ್ಲ ಮಾತಾಡ್ತಾರೆ, ಯಾವ ಸಮುದಾಯದಿಂದ ನಾನು ಬಂದಿದ್ದೇನೋ ಮಾತೆತ್ತಿದ್ರೆ ಅಂಬೇಡ್ಕರ್ ರಕ್ತ ನನ್ನಲ್ಲಿ ಎರೀತದಂತ. ಅಂಬೇಡ್ಕರ್ ರಕ್ತ ಅವರಲ್ಲಿ ಒಂದು ತೊಟ್ಟೂ ಇಲ್ಲ, ಒಂದೇ ಒಂದು ಡ್ರಾಪ್ ಕೂಡ ಇಲ್ಲ. ಯಾಕೆಂದ್ರೆ ಅವರಿಗೆ ದಲಿತತ್ವವೇ ಗೊತ್ತಿಲ್ಲ. ಒಂದು ದಿನ ದಲಿತ ಸಮುದಾಯಗಳ ಜೊತೆ ಬೆರೆತಿದ್ದಿಲ್ಲ, ಒಂದು ಹೋರಾಟ ಇಲ್ಲ. ದಲಿತರ ಹೆಸರಿನಲ್ಲಿ ಮಂತ್ರಿ ಆಗಿದ್ದಾರೆ, ಅಪ್ಪನ ನೆರಳಿನಲ್ಲಿ ಮಂತ್ರಿ ಆಗಿದ್ದಾರೆ. ಬರೀ ಬೊಗಳೆ ಭಾಷಣ ಒಂದು ಬಿಟ್ರೆ ಬೇರೇನೂ ಇಲ್ಲ. ಸಮಸ್ಯೆಗಳು ನೂರಾರಿದ್ರು, ಕಾಂಗ್ರೆಸ್ಸು ದಲಿತರಿಗೆ ಅನ್ಯಾಯ ಮೋಸ ವಂಚನೆ ಮಾಡ್ತಿದ್ರು ಕೂಡ ಒಂದು ದಿನ ಅದರ ವಿರುದ್ಧವಾಗಿ ಮಾತಾಡಲ್ಲ. ಕಾಂಗ್ರೆಸ್ ಏನನ್ನು ಮಾತಾಡ್ತದೋ ಅದನ್ನ ಡಿಪೆಂಡ್ ಮಾಡ್ತಾರೆ, ಜನರಿಗೆ ಅನ್ಯಾಯ ಆದರೂ ಕೂಡ. ಆದರೆ ಇಷ್ಟು ಅನ್ಯಾಯ ಆಗಿದೆ ಅಂತೇಳಿ ಬೀದಿ ಬೀದಿಗಳಲ್ಲಿ ಜನ ಅವರಿಗೆ ಛೀಮಾರಿ ಆಗ್ತಿದ್ರು ಕೂಡ ಒಂದೇ ಒಂದು ಮಾತು ಕೂಡ ಅದರ ಬಗ್ಗೆ ಮಾತಾಡೋದಿಲ್ಲ.